1990-91ರಲ್ಲಿ ಮುಲಾಯಂ ಸಿಂಗ್ ಸರ್ಕಾರ ಇದ್ದಾಗ ಮೊದಲು ಕರಸೇವೆಗೆ ಕರೆಯನ್ನು ಕೊಟ್ಟರು. ಕರಸೇವೆಯನ್ನು ಕೊಡುವಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ವಿಶ್ವ ಹಿಂದೂ ಪರಿಷತ್ತು ಈ ಹೋರಾಟವನ್ನು ನಡೆಸುವಂಥ ಎಲ್ಲ ಕಾರ್ಯಕರ್ತರಿಗೆ ನೇರವಾದಂಥ ಸಂದೇಶವನ್ನು ಕೊಡ್ತಾರೆ. ನಾವೀಗ ಏನು ಹೋಗ್ತಾ ಇದ್ದೀವಿ ಫೈಜಾಬಾದ್ಗೆ, ಅಲ್ಲಿ ಮುಲಾಯಂ ಸಿಂಗ್ ಯಾದವ್ನ ಸರ್ಕಾರ ಇದೆ, ಸಾವಿರಾರು ಸಂಖ್ಯೆಯ ಪೊಲೀಸರಿರ್ತಾರೆ, ಅರೆಸೇನಾ ಪಡೆಗಳಿವೆ, ನಮ್ಮ ಮೇಲೆ ಗುಂಡನ್ನು ಚಲಾಯಿಸಬಹುದು, ನಾವು ನಮ್ಮ ಪ್ರಾಣವನ್ನು ಕಳ್ಕೋಬಹುದು, ನಮ್ಮಲ್ಲಿ ಹೋದವರಲ್ಲಿ ಅರ್ಧಕ್ಕರ್ಧ ಜನ ವಾಪಸ್ ಬರದೇ ಇರ್ಬೋದು, ನಮ್ಮ ದೇಹ ಕೂಡ ಮನೆಯವರಿಗೆ ಸಿಗುವ ಸಾಧ್ಯತೆ ಇಲ್ಲ. ನಿಮ್ಮಲ್ಲಿ ಎಷ್ಟು ಜನ ಬರೋದಕ್ಕೆ ಸಿದ್ಧರಿದ್ದೀರಿ ಅಂದಾಗ ದೇವರ ದಯದಿಂದ ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ವಿಶ್ವ ಹಿಂದೂ ಪರಿಷತ್ ಕೊಟ್ಟಂಥ ಧಾರ್ಮಿಕ ಶಿಕ್ಷಣ ಮತ್ತು ಆ ಸ್ವಾಭಿಮಾನ ಮತ್ತು ನಮ್ಮತನವನ್ನು ನಮ್ಮಲ್ಲಿ ಬಿತ್ತಿದ ಕಾರಣಕ್ಕೆ ಬೈಠಕ್ಗಳಲ್ಲಿ ಕೂತಂಥ ಒಬ್ಬನೂ ಕೂಡ ನಾನು ಬರೋದಿಲ್ಲ ಅಂತ ಹೇಳಿಲ್ಲ. ಅಷ್ಟು ಜನ ಕೂಡ ಎದ್ದು ಬಂದರು. ಆ ಲಕ್ಷ ಲಕ್ಷ ಜನ ಬಂದಾಗ ಅವರನ್ನು ಮುಲಾಯಂ ಸಿಂಗ್ ಯಾದವ್ UP Uttar Pradesh ಪ್ರವೇಶ ಮಾಡದ ಹಾಗೆ ತಡೆದ. 2-3 ಹಂತಗಳಲ್ಲಿ ತಡೆಯುವಂಥ ಪ್ರಯತ್ನ ಆಯಿತು. ಆದರೆ ಕಬ್ಬಿನ ಗದ್ದೆಗಳ ಮಧ್ಯದಲ್ಲಿ, ಇನ್ನೂ ಅನೇಕ ಕಡೆಗಳಲ್ಲಿ ಆ ಗದ್ದೆಗಳಲ್ಲಿ ಮಧ್ಯದಲ್ಲಿ ಜನ ತಂಡೋಪತಂಡವಾಗಿ ಬರೋದಕ್ಕೆ ಶುರು ಮಾಡಿದರು. ಕೈಯಲ್ಲಿದ್ದಂಥ ಕೇಸರಿ ಪತಾಕೆಗಳನ್ನು, ಕೇಸರಿ ಶಾಲುಗಳನ್ನು ಅಡಗಿಸಿಟ್ಟು ಸಾಮಾನ್ಯ ನಾಗರಿಕರ ರೀತಿಯಲ್ಲಿ ರಹಸ್ಯವಾಗಿ, ಅತ್ಯಂತ ರಹಸ್ಯವಾಗಿ, ಅತ್ಯಂತ ಯೋಜನಾಬದ್ಧವಾಗಿ ಆ ಅಯೋಧ್ಯೆಯ ನಗರವನ್ನು ತಲುಪ್ತಾರೆ. ಕಲ್ಕತ್ತಾದಲ್ಲಿ ಬಹುಶಃ ಆಕೆಯ ಹೆಸರು ಪೂರ್ಣಿಮಾ ಕೊಠಾರಿ ಅಂತಿರಬೇಕು. ಆಕೆ ಇಬ್ಬರು ಸಹೋದರರು ರಾಮ್ ಕೊಠಾರಿ ಮತ್ತು ಶರದ್ ಕೊಠಾರಿ ಇಬ್ಬರು ಕೂಡ ಹೊರಡ್ತಾರೆ. ತಾಯಿ ಹೇಳ್ತಾಳೆ, ನಿಮ್ಮ ಸಹೋದರಿಯ ಮದುವೆ ಇದೆ, ಒಬ್ಬರಾದ್ರೂ ನಿಲ್ಲಿ ಅಂತ ಹೇಳಿದಾಗ, ಇಲ್ಲ, ಇಬ್ಬರು ಕೂಡ ರಾಮನ ಸೇವೆಗೆ ಹೋಗ್ತೀವಿ, ಕರಸೇವೆಯನ್ನು ಮುಗಿಸ್ಕೊಂಡು ಬರ್ತೀವಿ, ನಮ್ಗೇನೂ ಆಗೋದಿಲ್ಲ, ಭಯ ಪಡಬೇಡಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅವ್ರು ಹೋದಾಗ ಅವರನ್ನು ಅರ್ಧದಲ್ಲಿ ಅವರನ್ನು ರೈಲಿಂದ ಇಳಿಸಿದ್ರು. 200 ಕಿಲೋಮೀಟರ್ಗಳ ಕಾಲ, ಆ ಕಿಲೋಮೀಟರ್ಗಳಷ್ಟು ಉದ್ದ ದೂರವನ್ನು ಅವರು ಕಾಲ್ನಡಿಗೆಯಲ್ಲಿ ಕ್ರಮಿಸ್ತಾರೆ. ಕಾಲ್ನಡಿಗೆಯ ಚರ್ಮ ಕಿತ್ತು ಹೋಗಿದೆ, ಆದರೆ ಬಾಯಲ್ಲಿ ರಾಮನಾಮ. ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಹೋಗಿ ಒಂದು ಕಡೆಯಲ್ಲಿ ನಿಂತರು. ಅಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದರು. ಕರ ಸೇವೆ ನಡೆದೇ ನಡೆಯುತ್ತೆ ಅನ್ನೋದನ್ನ ಅಶೋಕ್ ಸಿಂಘಾಲ್ ಅವರು ಘೋಷಣೆ ಮಾಡ್ತಾರೆ. ಆ ಕಡೆ ಮುಲಾಯಂ ಸಿಂಗ್ ಯಾದವ್ ಹೇಳ್ತಾನೆ, ಮೇರೆ ಸರ್ಕಾರ ಹೋತೆ ಹುವೆ ಏಕ್ ಪರಿಂದ ಭಿ ಪರ್ ನಹೀ ಮಾರ್ ಸಕ್ತಾ. ನನ್ನ ಸರ್ಕಾರ ಇರುವವರೆಗೆ ಫೈಜಾಬಾದ್ನಲ್ಲಿ ಒಂದು ಪಾರಿವಾಳವನ್ನು ಕೂಡ ರೆಕ್ಕೆ ಹೊಡೆಯೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿದ. ಅಂಥ ಸಂದರ್ಭದಲ್ಲಿ ಏಕಕಾಲದಲ್ಲಿ 11 ಗಂಟೆ ಹೊತ್ತಿಗೆ ಆ ಇಡೀ ಕರಸೇವಕರ ತಂಡ ಒಂದು ದೊಡ್ಡ ಸಂಖ್ಯೆಯಲ್ಲಿ ರಸ್ತೆಗೆ ಇಳಿದು ಬಿಡ್ತು. ಪೊಲೀಸರಿರ್ಬೋದು, 5-5 ಲೇಯರ್ಗಳಲ್ಲಿ ಹಾಕಿದಂಥ ಪೊಲೀಸ್ ಭದ್ರತೆಯನ್ನು ಭೇದಿಸಿಕೊಂಡು ನುಗ್ಗಿದ್ರು. ನುಗ್ಗಿ ಆ ಕಳಂಕಿತವಾದಂಥ ಯಾವ ಕಟ್ಟಡವನ್ನು 4 ಲಕ್ಷ ಹಿಂದೂಗಳ ರಕ್ತದಿಂದ ಗಾರೆಯನ್ನು ಮಾಡಿ ಕಟ್ಟಿದ್ರು, ಆ ಕಳಂಕದ ಪ್ರತೀಕವಾಗಿ ಇಡೀ ಆವತ್ತಿನ ನಮ್ಮ ಇಡೀ ಸಮಾಜದ ಮೇಲೆ ಒಂದು ಕಳಂಕವಾಗಿದ್ದಂಥ ಆ ಕಟ್ಟಡದ ಮೇಲೆ ನಮ್ಮ ಭವ್ಯವಾದಂಥ ಭಗವದ್ಧ್ವಜವನ್ನು ಹಾರಿಸುವಂಥ ಪ್ರಯತ್ನವನ್ನು ಈ ಇಬ್ಬರು ಮಾಡಿದರು. ಆವತ್ತು ಕೇವಲ ಅಲ್ಲಿ ಪರಿಂದಾವಿ ಪರ್ಣೈ ಮಾರಸಕ್ತ ಅಂತ ಹೇಳಿದಂಥ ಅಯೋಧ್ಯೆಯ ಒಳಗಡೆ ಭಗವದ್ಧ್ವಜ ಮಾತ್ರ ಹಾರಿದ್ದಲ್ಲ, ಆ ಭಗವದ್ಧ್ವಜ ಹಾರಿದ ಜೊತೆಗೆ ಸಾವಿರಾರು ಗುಂಡುಗಳು ಕೂಡ ಹಾರಿದ್ವು. ಸಾವಿರಾರು ಕರಸೇವಕರು ಅವತ್ತು ಹೋದಂಥ ರಾಮಭಕ್ತರು ನಡು ರಸ್ತೆಯಲ್ಲಿ ಬಿದ್ದರು, ಅವರು ಹುತಾತ್ಮರಾದರು. ಜಲಿಯನ್ ವಾಲಾಬಾಗ್ನ ನಂತರ ಬಹುಶಃ ಅತಿ ದೊಡ್ಡ ಒಂದು ಪೊಲೀಸರಿಂದ ನಡೆದಂಥ ಗೋಲಿಬಾರ್ ಮತ್ತೊಂದು ಸ್ಟೇಟ್ ಆರ್ಗನೈಸ್ಡ್ ಒಂದು ಮಸಾಕರ್, ಒಂದು ರೀತಿಯಲ್ಲಿ ನರಹತ್ಯೆ ಅವತ್ತು ನಡೆಯಿತು. ಸಾವಿರಾರು ಜನ ಸತ್ತರು. ಸರಯು ನದಿಗಳಿಗೆ ಹೆಣವನ್ನು ಸಿಗಬಾರ್ದು, ಲೆಕ್ಕ ಸಿಗಬಾರ್ದು ಅಂತ ತೆಗೆದುಕೊಂಡು ಹೋಗಿ ಎಸೆದ್ರು. ಯಾರಾದರೂ ಆರೋಪಿಗಳಿಗೆ, ಕಳ್ಳರಿಗೆ, ಡಕಾಯತರಿಗೆ ಗುಂಡು ಹೊಡೆಯೋದಿದ್ರು ಕೂಡ ಗಂಟಿನಿಂದ ಕೆಳಗೆ ಹೊಡಿತಾರೆ, ಕಾಲಿಗೆ ಗುಂಡು ಹೊಡಿತಾರೆ. ಆದರೆ ಆ ಮುದುಕರನ್ನ, ವಯೋವೃದ್ಧರನ್ನ ಮನೆಯಿಂದ ಹೊರಗೆಳೆದು ಅವರ ಎದೆಗೆ ಗುಂಡು ಹೊಡೆಯುವಂಥ ಕೆಲಸವನ್ನ ಪಾಪಿ ಮುಲಾಯಂ ಸಿಂಗ್ ಯಾದವ್ ಮಾಡ್ದ. ಆದರೆ ಅವತ್ತು ಭಗವದ್ಧ್ವಜವು ಹಾರಿತು, ಸಾವಿರಾರು ಗುಂಡುಗಳು ಹಾರಿದು, ಅದರ ಜೊತೆಗೆ ಇವನ ಕುರ್ಚಿ ಕೂಡ ಹಾರಿ ಹೋಯಿತು. ಆವತ್ತೇ ಆ ಸರ್ಕಾರ ಕೂಡ ಬಿದ್ದು ಹೋಯಿತು.